ಪಾಕಿಸ್ತಾನದ ವಿರುದ್ಧ ಭಾರತದ ಕಡೆಯಿಂದ ಏನ್ ಮಾಡಬೇಕು ಅದೆಲ್ಲವೂ ಕೂಡ ಕ್ಲಿಯರ್ ಇದೆ. ಅಂದ್ರೆ ಮೋದಿ ಅವರು ಕೂಡ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ, ಅವರಿಗೂ ಕೂಡ ಕ್ಲಿಯರ್ ಆಗಿದೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅಂತೇಳಿ ರಾಯಚೂರಿನಲ್ಲಿ ಶಾಸಕರು ಮಾತನಾಡಿದ್ದಾರೆ. ಅಂದ್ರೆ ಪಾಕಿಸ್ತಾನಕ್ಕೆ ಯಾವ ರೀತಿಯಾಗಿ ತಿರುಗೇಟನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಕ್ಲಿಯರ್ ಆಗಿದೆ, ಕ್ಲಾರಿಟಿ ಇದೆ ಅಂತೇಳಿ. ಸೊ ಪಾಕ್ ವಿರುದ್ಧ ಪ್ರತೀಕಾರಕ್ಕೆ ಮೋದಿ ಕ್ಲಿಯರ್ ಇದ್ದಾರೆ. ಪಾಕಿಸ್ತಾನಕ್ಕೆ ಯಾವ ರೀತಿ ಪಾಠವನ್ನ ಕಲಿಸಬೇಕು ಅನ್ನೋದು ಗೊತ್ತಿದೆ ಅಂತ ರಾಯಚೂರಿನಲ್ಲಿ ಶಾಸಕ ಶಿವರಾಜ್ ಪಾಟೀಲ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪಾಕ್ಗೆ ಪಾಠ ಕಲಿಸುತ್ತಾರೆ ಅಂತ ದೇಶದ ಜನ ನಂಬಿದ್ದಾರೆ, ಆದರೆ ಯುದ್ಧ ಮಾಡುವ ಮನಸ್ಥಿತಿಯಲ್ಲಿ ಕಾಂಗ್ರೆಸ್ ಇಲ್ಲ. ಅವರು ಏನು ಮಾಡ್ತಾರೆ ಅಂತ ನಿಲುವು ಸ್ಪಷ್ಟಪಡಿಸಬೇಕು. ಸೊ ಪ್ರಧಾನಿ ಕರೆ ಕೊಟ್ಟರೆ ನಾವು ಹೊರಡಲು ರೆಡಿ ಅಂತ ಹೇಳಿ ಶಾಸಕರು ಹೇಳಿದ್ದಾರೆ.
ಮನ್ಸ್ ನೋಡ್ರಿ, ಪ್ರಧಾನಮಂತ್ರಿಗಳು ಭಾಳ ಅದೇ ಕ್ಲಿಯರ್ ಮನಸ್ಸಲ್ಲಿದ್ದಾರೆ. ಯಾವ ರೀತಿ ಪಾಕಿಸ್ತಾನಕ್ಕೆ ನಾವು ಪಾಠ ಕಲಿಸ್ಬೇಕು, ಹಂಡ್ರೆಡ್ ಪರ್ಸೆಂಟ್ ಈ ಪ್ರಧಾನಿಗಳು ಮಾಡ್ತಾರಂತ ಇಡೀ ದೇಶದ ಜನರಿಗೆ ಇದೆ, ಅದರ ನಂಬಿಕೆ ಇದೆ, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ಆದರೆ ಯುದ್ಧ ಮಾಡುವಂಥ ಮನಸ್ಥಿತಿಯಲ್ಲಿ ಕಾಂಗ್ರೆಸ್ನವರಿಲ್ಲ. ಅವ್ರೇನು ಮಾಡ್ತಾರೋ ಅದನ್ನ ಹೇಳ್ಬೇಕು, ಕಾಂಗ್ರೆಸ್ನವ್ರು ಸ್ಪಷ್ಟಪಡಿಸ್ಬೇಕು. ನೋಡ್ರಿ, ಪ್ರಧಾನಮಂತ್ರಿಗಳು ಭಾಳ ಅದೇ ಕ್ಲಿಯರ್ ಮನಸ್ಸಲ್ಲಿದ್ದಾರೆ. ಯಾವ ರೀತಿ ಪಾಕಿಸ್ತಾನಕ್ಕೆ ನಾವು ಪಾಠ ಕಲಿಸ್ಬೇಕು, ಹಂಡ್ರೆಡ್ ಪರ್ಸೆಂಟ್ ಈ ಪ್ರಧಾನಿಗಳು ಮಾಡ್ತಾರಂತ ಇಡೀ ದೇಶದ ಜನರಿಗೆ ಇದೆ, ಅದರ ನಂಬಿಕೆ ಇದೆ.